ನಮಸ್ತೆ ಫ್ರೆಂಡ್ಸ್, ನಾನಿದಿನ ಪಾಲಕ್ ಸೊಪ್ಪು ದಾಲ್ ಕಿಚಡಿ ಮಾಡಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ನಾನು ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ತೀನಿ ಫಸ್ಟು ನಾನು. ನೋಡಿ, ನಾನು ಈ ರೀತಿ ಸೊಪ್ಪು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಸೊಪ್ಪನ್ನ ತೊಳ್ಕೊಂಬಿಟ್ಟು ಇತ್ತು ಸ್ವಲ್ಪ ನೀರು ಹಾಕಿ ಹದ ನೋಡಿ ನೋಡಿ ನೀರು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಸೊಪ್ಪಿಗೆ ಸ್ವಲ್ಪ ನೀರು ಹಾಕಿದರೆ ಸಾಕು. ನಾನು ಉಪ್ಪೇನು ಹಾಕ್ಕೊಂಡಿಲ್ಲ. ಇದು ಬೇಯುವಾಗ ಸ್ವಲ್ಪ ನೀರಾಗಿ ಬೇಯಿಸ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ. ಒಂದು ಪಾತ್ರೆಯಲ್ಲಿ ಒಂದು ಕಪ್ಪಲ್ಲಿ ಅರ್ಧ ಕಪ್, ಒಂದು ಕಾಲು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಹೆಸ್ರು ಬೇಳೆ ಹಾಕ್ತೀನಿ. ಸ್ವಲ್ಪ ಅರ್ಧ ಕಪ್ ಆಗುತ್ತೆ ಇದಿಷ್ಟು ಹಾಕಿದ್ರೂ. ಇದಕ್ಕೆ ನಾನು ಮತ್ತೆ ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ ನಾನು. ಸೇಮ್ ಇದೇ ಕಪ್ಪಲ್ಲೇ ನಾನು ಸಾಕಾಗುತ್ತೆ ಅಂತ ಹೇಳಿ ಇದನ್ನು ಒಂದು 3 ಜನ ತಿನ್ಬೋದು ಈ ಹದದಲ್ಲಿ ಮಾಡಿಕೊಂಡ್ರೆ ನಾವು. ನೋಡಿ, ಇಷ್ಟು ತೊಗೊಂಡಿದ್ದೀನಿ ಅಕ್ಕಿ ನಾನು. ಇದನ್ನು ಚೆನ್ನಾಗಿ ನೀರಲ್ಲಿ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು 3 ಕಪ್ ನೀರು ಹಾಕಿದ್ದೀನಿ. 3, 3.5 ಕಪ್ ಹಾಕ್ಬೋದು. ಏಕೆಂದರೆ ಅನ್ನ ಚೆನ್ನಾಗಿ ಬೆಂದಷ್ಟು, ಬೇಳೆ ಎಲ್ಲ ಚೆನ್ನಾಗಿ ಬೆಂದಷ್ಟು ಚೆನ್ನಾಗಾಗುತ್ತೆ ದಾಲ್ ಕಿಚಡಿ. ಹಾಗಾಗಿ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕಿ ಬೇಯಕ್ಕೆ ಇಟ್ಕೊಂಡು ಒಂದು 3 ವಿಷಲ್ ಕೂಗ್ಸಿದ್ದೀನಿ ಇದನ್ನು ನಾನು. ಈ ಕಡೆ ನಾನು ಸೊಪ್ಪು ನೋಡಿ ಬೇಯ್ತಾ ಇದೆ. ಇಷ್ಟು ಹದದಲ್ಲಿ ಬೆಂದರೆ ಸಾಕು ಸೊಪ್ಪು, ಪಾಲಕ್ ಸೊಪ್ಪು. ನೋಡಿ, ನಾನು ಇಷ್ಟು ಒಂದು ಕಟ್ಟಲ್ಲಿ ಇಷ್ಟೇ ಆಗಿರೋದು. ಬೆಂದಿದ ಮೇಲೆ ಒಗ್ಗರಣೆಗೆ ಉಪ್ಪು, ಒಂದು ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಖಾರದ ಪುಡಿ, ಚಿಲ್ಲಿ ಪೌಡ್ರು ಕಾಶ್ಮೀರಿದು, ಮತ್ತು ಜೀರಿಗೆ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲೆ ಪುಡಿ, ಸಾಸಿವೆ, ತುಪ್ಪ, ಪುದೀನ ಸೊಪ್ಪು, ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಇಷ್ಟು ಒಗ್ಗರಣೆಗೆ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಒಂದು ಪಾತ್ರೆಗೆ ನಾನು ಇಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಈಗ ನೋಡಿ, ಮಿಕ್ಸಿ ಸೊಪ್ಪು ಹಾರಕ್ಕೆ ಇಟ್ಟಿದ್ನಲ್ಲ ಬೆಂದಿದ್ದು, ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸಾಕು. ಇಷ್ಟು ಮಾಡಿಕೊಂಡ್ರೆ, ಈ ಹದದಲ್ಲಿ ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ಸಾಕು ಇದನ್ನು ನಾವು. ಈಗ ಒಂದು ಪಾತ್ರೆ ನೋಡಿ, ಈ ರೀತಿ ಬೇಯಿಸಿದ್ದೀನಿ ಅನ್ನ ನಾನು. ಬಿಸಿ ಇರುವಾಗಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಆರಿದ ಮೇಲೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ ಬೇಳೆ ಅನ್ನ ಎಲ್ಲ. ಹಂಗಾಗಿ ಸ್ವಲ್ಪ ನೀರು ಹಾಕ್ಕೋಬೇಕು ಇದಕ್ಕೆ. ನೀರು ತಣ್ಣೀರು ಹಾಕ್ಕೊಳ್ಳಿ. ತಣ್ಣೀರು ಹಾಕ್ಕೊಂಡು ತಣ್ಣೀರು ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು ಇದನ್ನು. ಏಕೆಂದರೆ ಚೆನ್ನಾಗಿ ದಾಲ್ ಕಿಚಡಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಈ ಥರ, ಇಲ್ಲಾಂದರೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ ಅಂತ ಹೇಳಿ. ಒಂದು ಪಾತ್ರೆಗೆ ನಾನು ಸ್ವಲ್ಪ ಆಯಿಲ್ ಹಾಕಿ, ನಿಮಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೋಬೋದು, ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಸಾಸಿವೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಹಾಕಿದ್ದೀನಿ ಒಗ್ಗರಣೆಗೆ ನಾನು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಎಲ್ಲ ಬಿಟ್ಕೊಳ್ಳಿ ಅಂತ ಹೇಳಿ ಫಸ್ಟ್ ಚೆನ್ನಾಗಿಯೇ ಫ್ರೈ ಮಾಡ್ಕೊಳ್ತೀನಿ. ಅದು ಬೀಜ ಎಲ್ಲ ಹೊರಗೆ ಬಂದರೆ ಖಾರ ಬಿಟ್ಕೊಂಡಿರುತ್ತೆ, ಆಗ ಚೆನ್ನಾಗಾಗುತ್ತೆ ರೈಸ್ ಯಾವುದೇ ಆದ್ರೂ. ಕರಿಬೇವು, ಈರುಳ್ಳಿ ಹಾಕಿ ಒಂದು ಸಣ್ಣ ಸ್ಪೂನಲ್ಲಿ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಏಕೆಂದರೆ ಚೆನ್ನಾಗಿ ಫ್ರೈ ಆಗುತ್ತೆ, ಈರುಳ್ಳಿ ಬೇಗನೆ ಫ್ರೈ ಆಗುತ್ತೆ ಅಂತ ಹೇಳಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಯಾವಾಗಲೂ ಚೆನ್ನಾಗಿ ಆದ್ರೇ ದಾಲ್ ಕಿಚಡಿ ಚೆನ್ನಾಗಾಗುತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಸ್ವಲ್ಪ ಚೆನ್ನಾಗೇ ಈರುಳ್ಳಿ ಮಾಗಬೇಕು, ಮಾಗಿದ್ರೇ ಚೆನ್ನಾಗಾಗೋದು ಇದರಲ್ಲಿ ಫ್ರೈಯಲ್ಲೇ. ನೋಡಿ, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ನಾನು. ಒಂದು ಸ್ಪೂನ್ ದಪ್ಪ ಸ್ಪೂನಷ್ಟು ಒಂದು ಶುಂಠಿ ಬೆಳ್ಳುಳ್ಳಿ ಚಜ್ಜಿನಾರು ಹಾಕ್ಕೊಂಡ್ರು ಚೆನ್ನಾಗಾಗುತ್ತೆ, ಇಲ್ಲ ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡ್ರು ಚೆನ್ನಾಗಾಗುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೋಡಿ, ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹಾಕ್ಕೋಬೇಕು. ಒಂದು ಸ್ಪೂನು ಜೀರಿಗೆ ಪುಡಿ ಹಾಕಿದ್ದೀನಿ ನಾನು. ಜೀರಿಗೆ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ ದಾಲ್ ಕಿಚಡಿಗೆ. ಜೀರಿಗೆ ಪುಡಿ ಹಾಕ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು. ಸಣ್ಣ ಉರಿನಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಒಗ್ಗರಣೆ ಸೀಬಾರ್ದು, ಸೀದು ಹೋದರೆ ಚೆನ್ನಾಗಾಗಲ್ಲ. ಹಾಗಾಗಿ ಮೀಡಿಯಮ್ ಉರಿನಲ್ಲೇ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಟೊಮೊಟೊ ಹಾಕ್ಕೊಂಡು 2 ಟೊಮೊಟೊ ದಪ್ಪ ಟೊಮೊಟೊ ಹೆಚ್ಕೊಂಡು ಸಣ್ಣಕ್ಕೆ ಹಾಕಿದ್ದೀನಿ. ಟೊಮೊಟೊ ಚೆನ್ನಾಗಿರಲ್ಲಿ ಮಾಗಬೇಕು, ಚೆನ್ನಾಗಾಗುತ್ತೆ ಆವಾಗ. ಇಲ್ಲಾಂದರೆ ಟೊಮೊಟೊದು ಹಸಿ ಹಸಿ ಥರನೇ ಇರುತ್ತೆ. ಟೊಮೊಟೊ ಚೆನ್ನಾಗಿ ಮಾಗಿದ್ರೆ ದಾಲ್ ಕಿಚಡಿ ಚೆನ್ನಾಗಾಗುತ್ತೆ. ಇದು ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ, ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ಪುದೀನ, ಚೆನ್ನಾಗಾಗುತ್ತೆ ಇದಕ್ಕೂ ಪುದೀನ ಹಾಕಿದ್ರೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಉರಿನಲ್ಲೇ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕಿನೂ ಚೆನ್ನಾಗಿ ಫ್ರೈ ಎಲ್ಲ ಒಂದೊಂದೊಂದೊಂದೊಂದೇ ಸಾಮಾನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನಾನು. ಹಾಗೆ ಮಾಡಿದ್ರೇ ದಾಲ್ ಕಿಚಡಿ ಚೆನ್ನಾಗಾಗೋದು, ಇಲ್ಲಾಂದರೆ ಎಲ್ಲ ಒಂದೇ ಸಲ ಹಾಕಿದ್ರೆ ಚೆನ್ನಾಗಾಗೋದಿಲ್ಲ. ಹಾಗಾಗಿ ನೋಡಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಖಾರದ ಪುಡಿ, ಚಿಲ್ಲಿ ಪೌಡ್ರು, ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರು, ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟದಲ್ಲಿ ಮಾಡ್ಕೊಳ್ಳಿ. ದಾಲ್ ಕಿಚಡಿ ತುಂಬ ಖಾರ ಇದ್ದರೆ ಚೆನ್ನಾಗಿರೋಲ್ಲ, ಮೀಡಿಯಮ್ ಆಗಿರೋ ಚೆನ್ನಾಗಿರುತ್ತದೆ. ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ ಅಂತ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೋಬೋದು. ಹಾಗೆ ನೋಡಿ ಇದು ಹಾಕಿ ಖಾರ ಹಸಿ ವಾಸನೆ ಹೋಗಬೇಕು. ಇದು ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿರುವ ಗರಂ ಮಸಾಲೆ ಪೌಡ್ರ್ ಇದು. ಹಾಗಾಗಿ ಒಂದು ಸಣ್ಣ ಸ್ಪೂನಲ್ಲಿ ಗರಂ ಮಸಾಲೆ ಪೌಡ್ರ್ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಾಗೋದು. ನೋಡಿ ಈ ರೀತಿ ಫ್ರೈ ಮಾಡ್ಕೊಬೇಕು. ಈ ಹದದಲ್ಲೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಈ ಥರ ಮಾಡ್ಕೊಬೇಕು.
ಆವಾಗಲೇ ದಾಲ್ ಕಿಚಡಿ ಚೆನ್ನಾಗಾಗೋದು. ಇದಕ್ಕೆ ನಾನು ರುಬ್ಬಿರುವ ಪಾಲಕ್ ಸೊಪ್ಪು ಇದೆಯಲ್ಲ, ಅದನ್ನು ಹಾಕ್ತಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಫ್ರೈ ಆಗಲೇಬೇಕು, ಏಕೆಂದರೆ ಇದು ಹಸಿ ವಾಸನೆ ಎಲ್ಲ ಹೋಗಬೇಕು. ಹಂಗಾಗಿ ಹೋದ್ರೇ ಪಾಲಕ್ ಸೊಪ್ಪು ದಾಲ್ ಕಿಚಡಿ ಚೆನ್ನಾಗಾಗೋದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು ಮಾತ್ರ. ನೋಡಿ, ಈ ರೀತಿ ಫ್ರೈ ಆಗಿ ನೋಡಿ, ಈ ಥರ ಫ್ರೈ ಆದಮೇಲೆ ಈ ಕಲರಲ್ಲೇ ಬರುತ್ತೆ. ಹಾಗಾಗಿ ಇದು ನೀವು ಇದು ತುಂಬ ಹಾಕ್ಕೊಂಡ್ರೆ ಗ್ರೀನ್ ಕಲರಲ್ಲೇ ಬರುತ್ತೆ ಇದು. ಹಂಗಾಗಿ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡ್ರೇ ಚೆನ್ನಾಗಾಗೋದು. ಇದಕ್ಕೆ ನಾನು ಬೇಯಿಸಿರೋ ಅನ್ನ ಇದೆಯಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಪೂರ್ತಿ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ <clears throat> mix ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಆಗ್ತಾಯಿದೆ. ಇದಕ್ಕೆ ನೋಡಿ, ನಾನು ಬೇಕಿದ್ರೆ ಇದಕ್ಕೆ ಸ್ವಲ್ಪ ನೀವು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊ. ಈ ಹದದಲ್ಲಿ ಬರುತ್ತೆ ದಾಲ್ ಕಿಚಡಿ. ತುಂಬ ಚೆನ್ನಾಗಾಗುತ್ತೆ ಮಾತ್ರ ಇದು. ತಿಂಡಿಗೆ ತುಂಬ ರುಚಿಯಾಗಿರುತ್ತದೆ ಮಾತ್ರ. ನಿಮಗೆ ನೋಡಿಕೊಂಡು ನೀವು ಉಪ್ಪು ಹಾಕ್ಕೋಬೋದು. ನಾನು ಸ್ವಲ್ಪ ಹಾಕಿದ್ದೆ ಅಂತೇಳಿ ಈಗ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಲಾಸ್ಟಿಗೆ ತುಪ್ಪ ಹಾಕ್ಕೋಬೇಕು. ಲಾಸ್ಟಿಗೆ ಯಾವಾಗಲೂ ತುಪ್ಪ ಹಾಕ್ಕೊಂಡ್ರೆ ರೈಸ್ಗಳಿಗೆ ಚೆನ್ನಾಗಾಗೋದು, ಮೊದಲೇ ಹಾಕ್ಕೋಬಾರ್ದು. ನೋಡಿ, ಒಂದು 2-3 ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ತುಪ್ಪ ಎಲ್ಲ ಕೊನೆಯಲ್ಲೇ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿದ್ನೆ, ಹೆಚ್ಕೊಂಡಿದ್ನೆಲ್ಲ ಸಣ್ಣಕ್ಕೆ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಫುಲ್ ನಿಮಗೆ ಎಷ್ಟು ಗಟ್ಟಿ ಆಗುತ್ತೆ ಅಷ್ಟು ಗಟ್ಟಿ ಬರಬೇಕು, ಅಷ್ಟರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಆಗುತ್ತೆ. ನೋಡಿ, ಎಷ್ಟು ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಮತ್ತು ತುಂಬ ರುಚಿಯಾದ ಪದಾರ್ಥ ತಿಂಡಿ ಇದು. ಬೆಳಗ್ಗೆ ತಿಂಡಿಗೆ ತುಂಬ ಬೇಗನೆ ಮಾಡ್ಕೋಬೋದು. ಹಾಗಾಗಿ ನೋಡಿ, ಎಷ್ಟು ಈ ಹದದಲ್ಲಿ ದಾಲ್ ಕಿಚಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತದೆ. ನಾನು ಈ ಹದದಲ್ಲಿ ಮಾಡ್ಕೊಂಡಿದ್ದೆ. ನನಗೆ ಮೂರು ಜನ ತಿನ್ಬೋದು ಇಷ್ಟು ಈ ಹದದಲ್ಲಿ. ಈ ಹದದಲ್ಲಿ ಮಾಡಿಕೊಂಡ್ರೆ ಮೂರು ಜನ ತಿನ್ಬೋದು. ನೋಡಿ, ಈ ಥರ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ನೀರೆಲ್ಲ ಹಾಕಿರ್ತೀವಲ್ಲ, ಎಲ್ಲ ಅನ್ನ ಎಲ್ಲ ಹಾಕಿದ ಮೇಲೆ, ಏಕೆಂದರೆ ಎಲ್ಲ ಬೇಳೆ, ಅನ್ನ, ಆ ಮಸಾಲೆ ಎಲ್ಲ ಅದಕ್ಕೆ ಕೂಡಬೇಕು. ಆವಾಗಲೇ ಅದು ಚೆನ್ನಾಗಿ ರುಚಿಯಾದ ಪಾಲಕ್ ದಾಲ್ ಕಿಚಡಿ ಆಗೋದು. ಹಾಗಾಗಿ ನೋಡಿ, ಈ ರೀತಿ ನನ್ನ ಪಾಲಕ್ ದಾಲ್ ಕಿಚಡಿ ರೆಡಿಯಾಗಿದೆ. ನೋಡಿ, ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ, ಲೈಕ್ ಮಾಡಿದ್ದಕ್ಕೆ, ಶೇರ್ ಮಾಡಿದ್ದಕ್ಕೆ ತುಂಬ thank you, ಧನ್ಯವಾದಗಳು. ನೀವು ಒಂದು ಸಲ ಮನೆಯಲ್ಲಿ ಪ್ರಯತ್ನ ಪಡಿ ಈ ರೀತಿ ದಾಲ್ ಕಿಚಡಿನ. ನಾನು ಈ ಮೆಥಡಲ್ಲಿ ಮಾಡ್ಕೊಂಡಿದ್ದೀನಿ, ತುಂಬ ರುಚಿಯಾಗಿ ಬರ್ತದೆ. Thank you ನಿಮಗೆಲ್ಲರಿಗೂ.